ಮನೇಲಿ ಏನೋ ಸಮಸ್ಯೆ ಇತ್ತು ಅಂತ ಹೇಳಿದ್ರಿ ನೀವು?
ಸರ್, ಮನೇಲಿ ಅಂದ್ರೆ ಯಾವ ಮನೆಗೆ ಹೋದ್ರು ಈಗಾಗಲೇ 9 ತಿಂಗಳಲ್ಲಿ ಸರ್, ಇದು 6ನೇ ಮನೆ ನಾನು ಚೇಂಜ್ ಮಾಡಿರೋದು.
ಹಾಂ ಹಾಂ
ಯಾವುದೇ ಮನೆಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ ಸರ್, ಎಲ್ಲ ಬ್ಲಡ್ ಬೀಳ್ತಾ ಇರುತ್ತೆ, ಅಂದ್ರೆ ರಕ್ತ ಬೀಳುತ್ತೆ ಸರ್.
ಹಾಂ ಹಾಂ ಹಾಂ
ಆಮೇಲೆ ಅನ್ನ ಎಲ್ಲ ರಕ್ತ ಆಗುತ್ತೆ, ಬಟ್ಟೆಗೆಲ್ಲ ರಕ್ತ ಆಗುತ್ತೆ.
ಗೈಸ್, ಎಲ್ಲರೂ ಹಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೇನೆ. Sidhu Talks ನಿಮ್ಮೆಲ್ಲರಿಗೂ ಸ್ವಾಗತ. ಗೈಸ್, ಇವತ್ತು ಅಮಾವಾಸ್ಯೆ ದಿನ, ಭಾಳ ಅದ್ಭುತವಾದ ದಿನ ಅಂತ ಹೇಳ್ತಾರೆ. ಮಾಟ ಮಂತ್ರ ಆಗಿರಲಿ, ಒಂದು ಮನುಷ್ಯನ ಜೀವನದಲ್ಲಿ ಏನೇ ಕಷ್ಟ ಇರಲಿ, ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ನೀಡುವಂಥ ಒಂದು ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನ ಎಲ್ಲಿದೆಯಪ್ಪ ಅಂದರೆ Nagarenahalliಯಲ್ಲಿ ಇದೆ. ಹೊಸಕೋಟೆಯಿಂದ ಮ್ಯಾಕ್ಸಿಮಮ್ ಅಂದರೆ ಒಂದು 9 ಕಿಲೋಮೀಟರ್ ಇರ್ಬೋದು ಗೈಸ್. ಆ ಅಮ್ಮನ ಶಕ್ತಿ ಎಷ್ಟಂದರೆ ಇವಾಗ ನೀವೇ ನೋಡಿಸ್ತೀನಿ ನಾನು, ನೀವೆಲ್ಲ ನೋಡಿ ಎಷ್ಟು ಶಕ್ತಿ ಇದೆ. ಜನ ಸಾಗರವೇ ಈ ಸನ್ನಿಧಾನಕ್ಕೆ ಹರಿದು ಬರ್ತಾ ಇದೆ. ಯಾಕಂದರೆ ಇಲ್ಲಿ ವಿಶೇಷತೆಗಳು ಹೇಳ್ಬೇಕಂದ್ರೆ, ಇಲ್ಲಿ ಅಂಜನ ಶಾಸ್ತ್ರದಿಂದ ನಿಮ್ಮ ಕಷ್ಟಗಳು ಪರಿಹಾರ ಆಗುವಂತಹ ಈ ಸನ್ನಿಧಾನದಲ್ಲಿ ಭಕ್ತಾದಿಗಳು ಅಮಾವಾಸ್ಯೆ ಹುಣ್ಣಿಮೆಗೆ ಅಂತೂ ಕಾಲಿಕ್ಕಕ್ಕೂ ಜಾಗ ಇರಲ್ಲ ಗೈಸ್. ಅಷ್ಟೊಂದು ಅದ್ಭುತವಾದ ಸನ್ನಿಧಾನಕ್ಕೆ ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ರತಿಯೊಂದು ಕಷ್ಟಕ್ಕೆ ಪರಿಹಾರ ನಿಶ್ಚಿತವಾಗಿ. ಬನ್ನಿ ನನ್ನ ಜೊತೆಯಲ್ಲಿ ಇವಾಗ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ಅಮ್ಮನ ದರ್ಶನ ಮಾಡಿ, ನಿಮ್ಮ ಕಷ್ಟಗಳೇನೇ ಇರಲಿ ವಾರದಲ್ಲಿ ಪರಿಹಾರ ಆಗುವಂಥ ಈ ಸನ್ನಿಧಾನ. ಬನ್ನಿ. ಮನುಷ್ಯನ ಜೀವನದಲ್ಲಿ ಇಂಥದ್ದು ಕಷ್ಟ ಇರ್ತದಂತ ಫಸ್ಟ್ ಟೈಮೇ ಗೊತ್ತಾಗಿದ್ದು ಗೈಸ್. 35 ವರ್ಷಗಳಿಂದ ರಕ್ತ ಮನೆಯಲ್ಲಿ ಕಾಣಿಸ್ತದಂದ್ರೆ ಎಷ್ಟು ಡೇಂಜರ್ ಆಗಿರ್ಬೋದು ನೀವೇ ಯೋಚನೆ ಮಾಡಿ. ಮಂಗಳಾರತಿ ತಗೊಳ್ಳಿ ಅಮ್ಮನವ್ರದ್ದು. ಶ್ರೀ ಚಕ್ರ chowdeshwari ಅಮ್ಮನವರ ಸನ್ನಿಧಾನಕ್ಕೆ ಒಬ್ಬರು ಇಂಟ್ರ್ಯೂ ಕೊಟ್ಟರು ನನಗೆ. ಆ ಇಂಟ್ರ್ಯೂ ಕೇಳಿ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಗೈಸ್. ಹೇಳ್ಬೇಕಂದ್ರೆ ಬಹಳ ಕಷ್ಟ ಅಂದರೆ ಇಷ್ಟೊಂದು ಕಷ್ಟ ನಾನು ಯಾರು ಇವತ್ತುವರೆಗೂ ನಾನು ಇಂಟರ್ವ್ಯೂಲ್ಲಿ ತಗೊಂಡೇ ಇಲ್ಲ ಅಂಥದ್ದು ನಾನು ನಿಮ್ಗೆ ನೋಡಿಸ್ತಾ ಇದ್ದೀನಿ. ಈ ವಿಡಿಯೋ ಅನ್ನೋದು ಇಷ್ಟ ಆದರೆ ಒಂದು 4 ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ಈ ಪ್ರಪಂಚದಲ್ಲಿ ಎಷ್ಟೋ ಜನ ಅಂತ ಹಂಗೆ ನರಳ್ತಾ ಇರ್ಬೋದು. ಅದಕ್ಕಾಗಿ ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಕೊನೆ ತನಕ ನೋಡಿ. ಅದ್ಭುತವಾದಂಥ ಸನ್ನಿಧಾನದಲ್ಲಿ ಇಂಥದ್ದೇನಾದರೂ ಕಷ್ಟ ಇದ್ದರೆ ಖಚಿತವಾಗಿ ಬನ್ನಿ, ಆ ಅಮ್ಮನ ಆಶೀರ್ವಾದ ಪಡೆದ್ರೆ ಖಚಿತವಾಗಿ ನಿಮ್ಮ ಕಷ್ಟಗಳು ಪರಿಹಾರ ಅಂತೂ ಆಗೇ ಆಗುತ್ತೆ. ಆ ತಾಯಿ ಅಂಥ ಶಕ್ತಿ ಈ ಸನ್ನಿಧಾನದಲ್ಲಿ ಚಕ್ರ chowdeshwari ಅಮ್ಮನವರಿದ್ದಾರೆ. ಭಯ ಬೀಳುವಂಥ ಅವಶ್ಯಕತೆಯೇ ಇಲ್ಲ. ಶ್ರದ್ಧೆಯಿಂದ ಬನ್ನಿ, ಭಕ್ತಿಯಿಂದ ಪೂಜೆ ಮಾಡಿ, ನಿಮ್ಮ ಕೆಲಸಗಳ ಹಾಗೆ ಆಗುತ್ತೆ ಖಚಿತ. ನಮಸ್ಕಾರ ಮಾ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಸರ್. ಸರ್, ನಾವು ಬೆಂಗಳೂರಿಂದ.
ಹೌದಾ?
ಅಮ್ಮನ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಯ್ತಮ್ಮ?
ಸರ್, ನಮ್ಗೆ ಯಾರೋ ಒಬ್ಬರು ಫೋನ್ ನಂಬರ್ ಕೊಟ್ಟರು ಸರ್, ಮೈಸೂರಿನವರು.
ಓಕೆ.
ಅವ್ರ ಕಡೆಯಿಂದ ಐನಾರ್ನ ಕೇಳಿಕೊಂಡು ನಾವು ಈ ಕಡೆಗೆ ಬಂದ್ವಿ. ಅವ್ರ ಅಡ್ರ ನಮಗೆ ಗೊತ್ತಿರಲಿಲ್ಲ, ಇಲ್ಲಿದ್ದು ಕ್ಷೇತ್ರ ಬಗ್ಗೆನೇ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಐನಾರ್ ಕೇಳಿದ್ವಿ, ಅವ್ರು ಹಿಂಗೆ ಹಿಂಗೆ ಬನ್ನಿ ಈ ಥರ ಎಲ್ಲ ಇದೆ ಅಂತ ಹೇಳಿದ್ರು.
ಓಕೆ.
ಮೊದಲನೇ ಸರಿ ನಾವು ಬಂದ್ವಿ ಸರ್ ಇಲ್ಲಿಗೆ.
ಹ್ಞೂ ಹ್ಞೂ
ಆದರೆ ಮೊದಲನೇ ಸರಿನೇ ನನಗೆ ಪೂರ್ತಿ ನನಗೆ ಹಿಂಗಾಯ್ತು ಅಂತ ಹೇಳಕ್ಕೆ ಬರಲಿಲ್ಲ, ಓಡಾಡ್ತಾನೆ ಇರಲಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಎಲ್ಲದನ್ನು ನನಗೆ ಮೊದಲನೇ ಸರಿ ಆಗಿದ್ದ ಪರಿಸ್ಥಿತಿನೇ ಬೇರೆ ಇತ್ತು.
ಹಾಂ.
ನನಗೆ ಆಗ್ದಲೇನೋ ಅದು ಅಶ್ವತ್ಥ ಕಟ್ಟೆ ಮೇಲೆ ಮಲ್ಕೊಂಡ್ಬಿಟ್ಟಿದ್ದೆ ನಾನು.
ಓಕೆ.
ಆ್ಯಕ್ಚುಲಿ ಐನಾರ್ ಕರೆದು ಎಲ್ಲ ನೇವಳಿಸಿ ಎಲ್ಲ ಒಂದು ನಿಂಬೆಹಣ್ಣಿಂದ ನನಗೆ ಹುಷಾರಾಯಿತು ಸರ್.
ಓಹೋ, ಅಮ್ಮನ ಪವಾಡ.
ಒಂದೇ ಒಂದು ನಿಂಬೆಹಣ್ಣಿಂದ ಹುಷಾರಾಯಿತು ನನಗೆ.
ಹ್ಞೂ. ಸಮಸ್ಯೆ ಏನಿತ್ತಮ್ಮ ನಿಮಗೆ?
ಅಮ್ಮನ ಶಕ್ತಿ ಸರ್. ನಮ್ಮ ಮನೆಗೆ ತುಂಬಾ ದೊಡ್ಡ ಸಮಸ್ಯೆ ಸರ್ ಅದು.
ಹಾಂ, ಹೇಳಿ.
ಅದು ಈಗ 91ನೇ ಇಸ್ವಿ, 1991ನೇ ಇಸ್ವಿಲಿ ನಮಗೆ ಮದುವೆ ಆಯಿತು.
ಹ್ಞೂ.
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇದುವರೆಗೂ ನನಗೆ ಹುಷಾರೇ ಇರಲಿಲ್ಲ ಸರ್.
ಓಕೆ.
ಈ ಕ್ಷೇತ್ರಕ್ಕೆ ಬಂದಮೇಲೆ 35 ವರ್ಷಕ್ಕೆ ಈ ಕ್ಷೇತ್ರದ ನನಗೆ ಹುಷಾರಾಗಿದೆ.
ಹಾಂ. ಓಕೆ, ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಮ್ಮ?
ಖಂಡಿತ ನಾನು ಚೆನ್ನಾಗಿದ್ದೀನಿ ಸರ್. ಇದು 8ನೇ ವಾರ ಸರ್, 8ನೇ ವಾರ.
8ನೇ ವಾರ. ಓಕೆ.
ಅದು
ಎಷ್ಟನೇ ವಾರದಲ್ಲಿ ನಿಮಗೆ ಹಂಗೆ ಅನಿಸ್ತು ನಿಮಗೆ ನಾನು ರೆಡಿ ಆಗಿಬಿಟ್ಟಿದ್ದೀನಿ ಅಂತ?
ನನಗೆ 3ನೇ ವಾರಕ್ಕೆ ಗೊತ್ತಾಯಿತು ಸರ್ ಅದು.
ಓಕೆ.
ಅಂದರೆ ಮೊದಲನೇ ದಿವಸನೇ ನನ್ಗೆ ಅರಿವಾಯ್ತು ಅದು.
ಹಾಂ ಹಾಂ.
ಏಕೆಂದರೆ ಓಡಾಡೋಕ್ಕಾಗ್ತಾ ಇರಲಿಲ್ಲ, ತಲೆ ಹಾಕ್ತಾ ಇರಲಿಲ್ಲ, ಈಗ ಆಗುತ್ತೆ ಅಂತಲೂ ನಂಗೆ ಹೇಳಕ್ಕೆ ಬರ್ತಾ ಇರಲಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ತುಂಬ ಪ್ರಾಬ್ಲಮ್ ಇತ್ತು ಸರ್.
ಏನಮ್ಮ ಪ್ರಾಬ್ಲಮ್ಸು?
ತುಂಬಾ ಇದು ಕೈ ಒಡ ಜಾಸ್ತಿ ಇತ್ತು ಸರ್ ಅದು.
ಹ್ಞೂ
ಆಮೇಲೆ ಬೇರೆ ಬೇರೆ ನಾನಾ ರೀತಿಯ ತೊಂದರೆಗಳೆಲ್ಲ ನನಗೆ ಜನದಿಂದ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು ಸರ್.
ಹ್ಞೂ.
ಅದು ತಡ್ಕೊಳಕ್ಕೆ ಆಗದೆ ಇರ್ಬೋದು, ಒಂದು ಹೆಣ್ಣಾದಳು ಯಾರು ತಡೆಯೋಕೆ ಆಗದೆ ಇರೋವಷ್ಟು ನಾವು ತೊಡ್ಕೊಂಬಿಟ್ವಿ ಸರ್.
ಓಕೆ.
ಇಲ್ಲಿ ಅಮ್ಮಂದು ಭಕ್ತಿನೇ ಅಪಾರ ಹೇಳ್ಕೋಬೇಕಾದ್ರೆ, ಅಮ್ಮನ ಶಕ್ತಿ ಅಪಾರ ಇದೆ ತುಂಬಾ.
ಹ್ಞೂ
ಎಂಥವ್ರು ಅಷ್ಟೇ ಸರ್, ನನ್ನ ಅನುಭವಕ್ಕೆ ಬಂದಿರೋದು ಅಮ್ಮನ ಶಕ್ತಿ ತುಂಬಾ ಇದೆ ಅಂತ ಅನ್ನಿಸ್ತು ಸರ್ ನನಗೆ.
ಹ್ಞೂ ಹ್ಞೂ ಹ್ಞೂ. ಮನೇಲಿ ಏನೋ ಸಮಸ್ಯೆ ಇತ್ತಂತ ಹೇಳಿದ್ರಿ ನೀವು?
ಸರ್, ಮನೇಲಿ ಅಂದರೆ ಯಾವ ಮನೆಗೆ ಹೋದ್ರೂ ಈಗಾಗಲೇ 9 ತಿಂಗಳಲ್ಲಿ ಸರ್, ಇದು 6ನೇ ಮನೆ ನಾನು ಚೇಂಜ್ ಮಾಡಿರೋದು.
ಹಾಂ ಹಾಂ
ಯಾವುದೇ ಮನೆಗೆ ಹೋಗಲಿ, ಎಲ್ಲೇ ಹೋಗಲಿ ಸರ್, ಎಲ್ಲ ಬ್ಲಡ್ ಬೀಳ್ತಾ ಇರುತ್ತೆ, ಅಂದರೆ ರಕ್ತ ಬೀಳುತ್ತೆ ಸರ್.
ಹಾಂ ಹಾಂ ಹಾಂ.
ಆಮೇಲೆ ಅನ್ನ ಎಲ್ಲ ರಕ್ತ ಆಗುತ್ತೆ, ಬಟ್ಟೆಗೆಲ್ಲ ರಕ್ತ ಆಗುತ್ತೆ, ಮಡಗಿದ ಹತ್ರನೇ ರಕ್ತ ಬೀಳ್ತಾ ಇರುತ್ತೆ.
ಹ್ಞೂ. ಹಾಂ ಹಾಂ. ಓಕೆ.
ಓಕೆ, ಹೌದು ಸರ್. ಎಲ್ಲ ತುಂಬ ಅಂದರೆ ತುಂಬ 350ರ ಮೇಲೆ ಸೀರೆ ಎಸ್ತಿದ್ದೀನಿ ಸರ್.
ಹ್ಞೂ. ಹಾಂ ಹಾಂ.
ರೇಷ್ಮೆ ಸೀರೆಗಳು ಹಾಕೊಳ್ಳೋ ಹಾಗಿಲ್ಲ, ಡ್ರೈ ಕ್ಲೀನಿಗೆ ಕೊಟ್ಟರು ಕೂಡ ಅದು ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ.
ಆ ರೀತಿ ತೊಂದರೆ ಮಾಡೋರೆ ಜನದಿಂದ.
ಇವಾಗ ಅಮ್ಮನ ಸನ್ನಿಧಾನಕ್ಕೆ ಬಂದಮೇಲೆ
ತುಂಬ ಹುಷಾರಾಗಿದ್ದೀನಿ ಸರ್. ಈ 35 ವರ್ಷದಲ್ಲಿ ರಿಲೀಫ್ ಅಂತ ಇರೋದೇ ಈಗ ಸರ್ ನನಗೆ.
ಹುಷಾರಾಗಿದ್ದೀರಾ? ಹೌದಾ?
ಹೌದು.
ಅಮ್ಮನ ಹಾಂ ಹಾಂ.
ನಿದ್ದೆ ಬರ್ತಾ ಇರಲಿಲ್ಲ ಸರ್. ನಿದ್ದೆ ಚೆನ್ನಾಗಿ ನಿದ್ದೆನೂ ಮಾಡ್ತೀನಿ ಅಮ್ಮನ ಸನ್ನಿಧಿ ಬಂದಮೇಲೆ.
ಓಕೆ.
ಮೇಯ್ನು ನಾನು ಅಡುಗೆ ಮಾಡಿ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ ಸರ್ ನಿಂತ್ಕೊಂಡು, ಅಷ್ಟು ಪ್ರಾಬ್ಲಮ್ ಆಗ್ತಾಯಿತ್ತು.
ಓಕೆ.
ನಮ್ಮ ಪಾದದ ಕೆಳಗಡೆ ಬೀಳಂಗೆ ಏನೇನೋ ತುಂಬ ಕೆಟ್ಟದ್ದು ಬೀಳಂಗೆ ಮಾಡಿದರು.
ಹ್ಞೂ ಹ್ಞೂ
ಉರಿ ಉರಿ ಬರೋದು, ತುಂಬ ಚುಮ್ಟಾಕಿ ಎಳ್ದಂಗೆ ಆಗೋದು ಸರ್. ತುಂಬಾ ನೋವು ಆಗ್ತಾಯಿತ್ತು ಕಾಲೆಲ್ಲ.
ಹ್ಞೂ.
ಈಗ ಎಲ್ಲ ಅಡುಗೆ ಮಾಡ್ಕೊಂಡೆಲ್ಲ ತಿಂತೀನಿ ಸರ್.
ತಿಂತೀರಾ?
ಬರೀ ಹೋಟ್ಲಲ್ಲೇ ತಿಂದಿರೋದಾಗಿದೆ ಸರ್.
ಇಲ್ಲಿ ಅಮ್ಮನ ಸನ್ನಿಧಾನಕ್ಕೆ ಭಕ್ತಾದಿಗಳು ನಂಬ್ಕೊಂಡು ಬರ್ಬೋದಾ?
ಖಂಡಿತ ಸರ್, 100% ನಾನೇ ಅದಕ್ಕೆ ಸಾಕ್ಷಿ ಸರ್.
ಹೌದಾ?
ಖಂಡಿತ ಖಂಡಿತ.
ಅಂದ್ರೆ ಅಷ್ಟೊಂದು ಪವಾಡ ಅಮ್ಮಂದು.
ಅಂದರೆ ನಮ್ದನ್ನು ಮಾತ್ರ ಕೈ ಬಿಡಲ್ಲ, ನನಗೆ ಪವಾಡನೇ ಅದು.
ಹೌದು.
ನನ್ನ ಮನೇಲೂ ಸರ್ ನನಗೆ ಒಂದು ಏನೋ ಪೂಜೆ ಕೊಟ್ಟಿದ್ದಾರೆ ತೆಂಗಿನಕಾಯಿ, ಅದು ಅಷ್ಟೇ ಸರ್, ಬಲಗಡೆನೂ ಹೂವು ಆಗ್ತಾ ಇರುತ್ತೆ ನನಗೆ.
ಹಾಂ ಹಾಂ
ಅಮ್ಮನ ಕೇಳ್ಕೊಂಡ್ರೆ ಅಲ್ಲೂ ಹೂವು ಆಗ್ತಾ ಸರ್.
ಹಾಂ ಹಾಂ ಅಂದರೆ ಎಲ್ಲ ಸರಿ ಹೋಗುತ್ತೆ ಅಂತ ಅರ್ಥ. ಎಲ್ಲ ಸರಿ ಹೋಗಿದೆ ಅಂತ ಅರ್ಥ.
ಖಂಡಿತ, ಆಲ್ರೆಡಿ ಸರಿ ಆಗೈತೆ ನನಗೆ.
ಹ್ಞೂ, ಓಕೆ.
ಹೌದು ಸರ್, ತುಂಬಾನೇ ಅಂದರೆ ಎಲ್ಲ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಆ ನಂಬಿಕೆಗೆ ಆ ತಾಯಿ ನಮ್ಮವ್ವ ಎಲ್ರಿಗೂ ಅದೇ ಪವಾಡ ತುಂಬ ಇದೆ ಅಮ್ಮನಲ್ಲಿ. ಅದರಲ್ಲೂ ಐನರು ಅಷ್ಟೇನೆ, ಅದೇ ಥರ ಭಕ್ತಾದಿಗಳನ್ನ ಹಂಗೆ ನೋಡ್ಕೊಂತಾರೆ, ಅದೇ ಥರ ಸರಿ ಮಾಡ್ಕೊಡ್ತಾರೆ ಸರ್ ಅವರು.
ಹ್ಞೂ ಹ್ಞೂ ಭಾಳ ಧನ್ಯವಾದ ಅಮ್ಮ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ. ಭಗವಂತನು ಯಾವಾಗಲೂ ನಿಮ್ಮ ಜೊತೆ ಇರಲಿ.
ಖಂಡಿತ ಸರ್, ನಮಸ್ತೆ.
ಧನ್ಯವಾದ. ಶ್ರೀ ಚಕ್ರ chowdeshwari ಅಮ್ಮನವರ ಸನ್ನಿಧಾನದಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ದಿನ ಅಮ್ಮನಿಗೆ ಅಭಿಷೇಕ ಮಾಡಿದ್ದು ತೀರ್ಥವನ್ನು ತೀರ್ಥ ಸ್ನಾನ ಮಾಡಿಸ್ತಾರೆ ಇಲ್ಲಿ, ಅದು ಉಚಿತವಾಗಿ. ಪ್ರತಿಯೊಂದು ಕಷ್ಟಕ್ಕೆ ಇಲ್ಲಿ ಸಮಸ್ಯೆ ಇದ್ದರೆ ಖಚಿತವಾಗಿ ತೀರ್ಥ ಸ್ನಾನ ಹಾಕ್ಕೊಳ್ಳಿ. ಮೈ ಕೈ ಕಾಲು ನೋವು ಏನೇ ಇರಲಿ ಎಲ್ಲ ಹೊಟ್ಟೋಗಿದೆ ಅಂತ ಸ್ವಾಮಿಗಳು ಸಹ ಹೇಳ್ತಾರೆ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಎಷ್ಟೋ ಜನಕ್ಕೆ ಕಾಯಿಲೆಗಳು ಮೇಲಾಗಿದೆ. ಇಲ್ಲಿ ಭಾಳ ಅದ್ಭುತವಾದಂಥ ಸನ್ನಿಧಾನದಲ್ಲಿ ಇಂಥ ವಿಶೇಷ ಕಾರ್ಯಕ್ರಮಗಳು ನಡೀತಾನೆ ಇರ್ತದೆ. ನೀವು ಸಹ ಬಂದು ಆ ತಾಯಿಯ ದರ್ಶನ ಮಾಡಿ ಪುಣ್ಯರಾಗಿ, ಯಾಕಂದರೆ ಇದು ಪುಣ್ಯಕ್ಷೇತ್ರ. ದೃಷ್ಟಿದೋಷ ಇರಲಿ, ಮಾಟ ಮಂತ್ರ ಆಗಿರಲಿ, ಪ್ರತಿಯೊಂದು ಕಷ್ಟಕ್ಕೆ ನಿಮಗೆ ಸಮಾಧಾನ ಖಚಿತವಾಗಿ ಸಿಗುತ್ತೆ ಅಮ್ಮನವರ ಕ್ಷೇತ್ರದಲ್ಲಿ. ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಮಾತಾಡಿದ್ದಾರೆ, ವಿಡಿಯೋನ ಮಿಸ್ ಮಾಡಬೇಡಿ. ಈ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತಿನ ದಿನ ಏನು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಕಡೇ ಶ್ರಾವಣ ಶನಿವಾರದಲ್ಲಿ ಶ್ರಾವಣ ಮಾಸದಲ್ಲಿ ಈ ಪ್ರತ್ಯಂಗಿರ ಮಹಾಕಾಳಿ ಪ್ರತ್ಯಂಗಿರ ಹೋಮ ಏನು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಸುಮಾರು ಒಂದು 5,000 ಭಕ್ತಾದಿಗಳು ಈ ಕ್ಷೇತ್ರದಲ್ಲಿ ಆಗಮಿಸಿದ್ರು. ಅವರ ಕಷ್ಟಗಳು ಏನು ಸಮಸ್ಯೆ, ಆ ಸಮಸ್ಯೆ ನಿವಾರಣೆಗಾಗಿ ಇವತ್ತು ತೀರ್ಥಸ್ಥಾನ ಆಗಿರ್ಬೋದು, ಮತ್ತು ಹೋಮದಲ್ಲಿ ಭಾಗಿಯಾಗಿ ಮಾಟ ಮಂತ್ರ ಆಗಿರ್ಬೋದು, ಭೂಮಿ ವಿಚಾರ ಆಗಿರ್ಬೋದು, ಅವರು ಏನು 11 ಬಾರಿ ಮಂತ್ರ ಜಪ ಆಗ್ತದೆ. ಭಕ್ತಾದಿಗಳೇ ಅವರೇ ಇಷ್ಟಾರ್ಥ ಸಿದ್ಧಿಗಾಗಿ ಅವರೇ ಹಾಕುವಂಥ ಹೋಮದಲ್ಲಿ, ಆ ಹೋಮದಲ್ಲಿ ಕಷ್ಟಗಳು ನಿವಾರಣೆಯಾಗಿ ಅವ್ರಿಗೆ ಪ್ರಾಪ್ತಿ ಆಗ್ತದೆ, ಲಭ್ಯವಾಗ್ತದೆ. ಒಣಮೆಣಸಿನಕಾಯಿ ಅವರು ಯಾರು ಹಾಕ್ತಾರೋ ಅವರಿಗೆ ಪ್ರಾಪ್ತಿ ಆಗುವಂಥ ಕ್ಷೇತ್ರ ಇದು, ಏಕೈಕ ಕ್ಷೇತ್ರ ಇದು.
ಸ್ವಾಮಿಗಳೇ, ಎಷ್ಟು ವಾರ ಬರಬೇಕು?
3 ವಾರ ತಪ್ಪಿದ್ರೆ ಅದು ಹೋಮದಲ್ಲಿ ಇಂಥ ವಾರಗಳನ್ನೋದು ಅದು ಪ್ರಾಮುಖ್ಯತೆ ಅಲ್ಲ, ಅವರು ಯಾವಾಗ ಬೇಕಾದರೂ ಬರ್ಬೋದು.
ಹಾಂ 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 ಹಾಂ
ಇಲ್ಲಿ ಮಂಗಳವಾರ, ಶುಕ್ರವಾರ, ಗುರುವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿ ಯಥೇಚ್ಛವಾಗಿ ಪೂಜೆ ಇರ್ತದೆ.
ಹ್ಞೂ ಹ್ಞೂ
ಆ ಪೂಜೆಯಲ್ಲಿ ಬರೋ ಭಕ್ತಾದಿಗಳು ಅವರು ಯಾವಾಗ ಬೇಕಾದರೂ ಅಂಜನಾ ಶಾಸ್ತ್ರ ಕೇಳ್ಬೋದು.
ಓಕೆ.
ಆ ಅಂಜನಾ ಶಾಸ್ತ್ರ ಕೇಳಿದರೆ ಅವರ ತಾಯಿ ಕೊಡುವಂಥ ಉತ್ತರ ಏಕೈಕ ಉತ್ತರ.
ಏನು ಹರಕೆ ಇದೆನಾ?
ಅವರು ಅಡಿಕೆ 11 ರೂಪಾಯಿ ಕಾಣಿಕೆ, ಕೆಂಪು ಬಟ್ಟೆಯಲ್ಲಿ, ಇನ್ನೇನು ಆಡಂಬರ ಇಲ್ಲದಂತೆ 11 ರೂಪಾಯಿ ಸಾಧಾರಣವಾಗಿ ಆ 11 ರೂಪಾಯಿ ಅಡಿಕೆ ಕಟ್ಟಿ ಸಾಕು, ಅವರ ಕಷ್ಟಗಳು ನಿವಾರಣೆ ಆಗ್ತದೆ.
ಹ್ಞೂ ಓಕೆ ಸ್ವಾಮಿಗಳೇ, ಭಾಳ ಧನ್ಯವಾದಗಳು ಸ್ವಾಮಿಗಳೇ.
ಬಂದಾಗ ನನಗೆ ಸಮಸ್ಯೆಗಳಿದ್ವು.
ಹ್ಞೂ ಹ್ಞೂ
ಸ್ವಾಮಿಗಳ ಹತ್ರ ಬಂದು ಭೇಟಿಯಾದಾಗ ಇಲ್ಲಿ ಸ್ವಾಮಿಗಳು ಚಕ್ರ chowdeshwari ಅನುಗ್ರಹದಿಂದ ನಿನ್ನ ಕೆಲಸ ಕಾರ್ಯಗಳಾಗಬೇಕಾದ್ರೆ ನೀನು ನಂಬಬೇಕು, ಬರಬೇಕು ಅಂತೇಳಿ ಬರೋಕೆ ಹೇಳಿ ನಾನು ಬಂದಿದ್ದೆ.
ಹ್ಞೂ
ಭೇಟಿ ಸುಮಾರು ಒಂದು 10 ಸಲ ಭೇಟಿ ಕೊಟ್ಟಿದ್ದೆ ನಾನು.
ಹ್ಞೂ
ವಾರದಲ್ಲಿ 3-4 ಸಲ ಭೇಟಿ ಕೊಟ್ಟಾಗ ನಾನು ಸ್ವಲ್ಪ ಸಮಸ್ಯೆಗಳಿದ್ದರೆ ಆ ಸ್ವಲ್ಪ ಸಮಸ್ಯೆಗಳೆಲ್ಲ ಪರಿಹಾರ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ನಮ್ಮ ಕಣ್ಣು ಮುಂದೆ ಕಾಣಿಸ್ತದೆ ಎಲ್ಲನೂ.
ಹ್ಞೂ
ನಾನು ನಂಬ್ತೀನಿ, ದೇವ್ರನ್ನ ನಂಬೋದು, ಬರೋರು ಬಂದು ದೇವ್ರ ಕೃಪೆಗೆ ಪಾತ್ರ ಆಗಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಓಕೆ.
ಇವರು ಜಾತ್ರೆಯಾಗ ಬಂದು ನಮ್ಮದು ಅಂತ ಇವರು ಮಾಡ್ತಾರೆ. ಒಂದೆರಡು ಮಾತು ಹೇಳ್ಬೇಕು.
ಹಾಂ
ಬರ ಇಲ್ಲಿ.
ನಮ್ಮದು ಗುಳ್ಳಳ್ಳಿ ಅಂತ ಅಲ್ಲೇ ಗುಳ್ಳಳ್ಳಿ. ನಮ್ಮ ಏನೇ ಕೆಲಸ ಆಗಲಿ ಇಲ್ಲಿ ಬಂದು ನಾವು ದುಡ್ದು ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಅಂದರೆ ನಾವು ನಂಬಬೇಕು, ನಂಬ್ದಿದ್ದೇನೂ ಆಗಲ್ಲ. ಏನು ಮಾಡ್ತಾರೋ ಬಿಡು, ಆ ತಾಯಿ ನಂಬಬೇಕು.
ಹ್ಞೂ
ನಮಗೆಲ್ಲ ಒಳ್ಳೇದಾಗಿದೆ. ನಾವು ಒಂದು ದಿವ್ಸಕ್ಕೆ ಒಂದು ಕಿತ್ತಾದ್ರೂ ಇಲ್ಲಿ ಬಂದು ಹೋಗ್ಬೇಕು.
ಹಾಂ ಹಾಂ
ಒಂದು ದಿವ್ಸಕ್ಕೆ ಒಂದು ಕಿತ್ತಾದ್ರೂ ಬಂದು ಇಲ್ಲಿ ತುಳ್ಕೊಂಡು ಹೋದ್ರೇನೆ ನಮ್ಗೆ ಸಮಾಧಾನ.
ಹ್ಞೂ
ಅದಕ್ಕೆ ನಂಬಿದರೆ ತಾಯಿ ಒಳ್ಳೇದು ಮಾಡುತ್ತೆ.
ಅಲ್ಲ, ನಿಮ್ಮ ಕೆಲಸ ನಿಮ್ಮ ಕಷ್ಟ ಏನೈತಪ್ಪ?
ನಮಗೆ ಹಿಂಗೆ ಕಷ್ಟ ಜಮೀನುಗಳು ಅವು ಇರ್ತಾವ, ಅವೆಲ್ಲ ಹೇಳಿಯನ್ನಂಥವಲ್ಲ, ಆಯಿತಾ?
ಹಾಂ ಹಾಂ ಹಾಂ
ನಮ್ಗೆ ಒಳ್ಳೇದಾಗಿದೆ.
ಹಾಂ
ಹಂಗೆ ನಂಬಿದರೆ ಒಳ್ಳೆಯದು.
ಆಯ್ತಣ್ಣ.
ಆ ತಾಯಿ ಊಟ ಕೊಡ್ತದೆ.
ಓಕೆ
ನಾವು ಒಂದು ದಿವ್ಸಕ್ಕೆ ಒಂದು ಕಿತ್ತಾದ್ರೂ ಬಂದು ಹೋಗ್ತೀರಿ ಇಲ್ಲಿಗೆ.
ಓಕೆ.
ಒಂದು ದಿವ್ಸಕ್ಕೆ ಒಂದು ಕಿತ್ತ, ಏನೋ ಪೂಜೆ ಅಂತ ಇಲ್ಲ, ಒಂದು ದಿವ್ಸಕ್ಕೆ ಒಂದು ಕಿತ್ತಾದ್ರೂ ನಾವು ಬಂದು ಹೋಗ್ತೀರಿ.
ಹ್ಞೂ ಅಷ್ಟು ಒಳ್ಳೇದು ಮಾಡಿದಾಳೆ ತಾಯಿ.
ಹಾಂ, ಒಳ್ಳೇದು ಮಾಡಿದ್ರು.
ಹೊಡಿಬೇಕು, ಹೊಡೆಯಲಿ ಚಪ್ಪಾಳೆ.